Friends, welcome back. ಭಾನುವಾರ ಬೆಳಗ್ಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದನೇ ವ್ಲಾಗ್ನ ಮಾಡೋಣ ಅಂದ್ಕೊಂಡೆ, ಆಗಲಿಲ್ಲ. ಇವಾಗ ಟೈಮ್ ಬಂದು 11 ಗಂಟೆ ಆಯಿತು. ತಿಂಡಿಗೆ ನಾನು ನನ್ನ ಹಸ್ಬೆಂಡ್ ಬ್ರೆಡ್ಡನ್ನು ಹಾಲನ್ನ ತಿಂದಿದ್ದೀವಿ. ಮಗನಿಗೆ ರಾಗಿ ಮಾಲ್ಟ್ನ ಮಾಡಿ ಕುಡಿಸಿದ್ದೀವಿ. ಇವತ್ತು ಫ್ರೆಂಡು ಬೀಗ್ರೂಟ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಾನು ಯಾವ ಸ್ಯಾರಿ ಉಟ್ಕೊತೀನಿ, ಹೇಗೆ ರೆಡಿ ಆಗ್ತೀನಿ ಅನ್ನೋದು ನಾನು ಈ ವ್ಲಾಗಲ್ಲಿ ತೋರಿಸ್ತೀನಿ. ಭಾನುವಾರದ ವ್ಲಾಗ್ ಹೇಗಾಗುತ್ತೆ ಅಂತ ನೋಡೋಣ ಬನ್ನಿ. ಹೋಗ್ತಾ ಹೋಗ್ತಾ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಟೈಮ್ ಆಗೋಯ್ತು. ನನ್ನ ಕಸಿನು ಬರ್ತೀನಿ ಅಂತ ಹೇಳಿದ್ದಾಳೆ. ಸೊ ಬೇಗ ರೆಡಿ ಆಗಬೇಕು. ಇವತ್ತು ಬೀಗರೂಟಕ್ಕೆ ಹೋಗ್ತಾ ಇದ್ದೀವಿ. ನಾನು ಈ ಸ್ಯಾರಿ ಉಟ್ಕೊತಾ ಇದ್ದೀನಿ, ಒಂಥರ ಯೆಲ್ಲೋ ಕಲರು. ಈ ಸ್ಯಾರಿ ತೊಗೊಂಡು ಆಲ್ಮೋಸ್ಟ್ 10 ವರ್ಷ ಆಗಿದೆ. 10 ವರ್ಷದ ಹಿಂದೆ ನಮ್ಮ ಅಕ್ಕನ ಮದುವೆ ಟೈಮಲ್ಲಿ ತೊಗೊಂಡಿದ್ದು. ಅದಕ್ಕೆ ಇದು ಒಂದು ಸರ ಹಾಕೋತಾ ಇದ್ದೀನಿ. ಇದು ಲಕ್ಷ್ಮೀ ಸರ. ನಾನು ಈ ಪೆಂಡೆಂಟನ್ನು ಅಕ್ಷಯ ತೃತೀಯ ದಿನ ತೊಗೊಂಡಿದ್ದೆ. ಇದಕ್ಕೆ ಸರ ಮಾಡೋಕ್ಕೆ ಕೊಡಬೇಕು. ನಾನು ಡಿಸೈನ್ ಹೇಗೆ ಮಾಡಿಸ್ಲಿ ಅಂತ ಇನ್ನೂ ಕೊಟ್ಟೇ ಇಲ್ಲ. ಇದಕ್ಕೆ ಈ ಬಳೆ, ಸಿಂಪಲಾಗಿ ರಿಂಗ್ಸು ಕೊಡೋಕ್ಕೆ ಇದೊಂದು. ಆಮೇಲೆ ಇದು ವಾಲೆ, ಸಿಂಪಲಾಗಿ ಬೀಗ್ರೂಟ ಇರೋದ್ರಿಂದ ಸಿಂಪಲಾಗಿ ಸಾಕು ಅಂತ ಈ ವಾಲೆ ಹಾಕೊತಾ ಇದ್ದೀನಿ. ಸೊ ಇದು ಸ್ಯಾರಿ ಏನು ಐರನ್ ನೆಸೆಸಿಟಿ ಇಲ್ಲ, ಹಂಗೆ ಮಡ್ಚಿಕ್ಕಿದ್ದೆ. ಸೊ ಇದನ್ನೇ ಉಟ್ಕೊತೀನಿ. ಉಟ್ಕೊಂಡು ಹೇಗೆ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ನನಗೆ ಸ್ಯಾರಿ ಅಷ್ಟು ನೀಟಾಗಿ ಉಟ್ಕೊಳಕ್ಕೆ ಬರಲ್ಲ, ಟ್ರೈ ಮಾಡಿದ್ದೀನಿ. ನೋಡ್ಬೋದು, ಈ ಥರ ಕಾಣಿಸ್ತಿದೆ. ಈ ಥರ ಕಾಣಿಸ್ತಿದೆ ಸರ. ಮನೇಲೇ ಒಂದು ಚೈನ್ ಇತ್ತು, ಅದಕ್ಕೆ ಮ್ಯಾಚ್ ಮಾಡ್ಕೊಂಡಿದ್ದೀನಿ. ಸಿಂಪಲ್ಲಾಗಿ ಈ ಥರ ರೆಡಿ ಆಗಿದ್ದೀನಿ. ಫ್ರೆಂಡ್ಸ್, ಹೊರಡ್ತಾ ಇದ್ದೀವಿ. ನನ್ನ ಹಸ್ಬೆಂಡು ಶೂ ಏನೋ ರೆಡಿ ಮಾಡ್ಕೋತಾ ಇದ್ದಾರೆ. ಫ್ರೆಂಡ್ಸ್, ಹೊರಡ್ತಾ ಇದೀವಿ. ಬೇಡ ಬೇಡ ಬೇಡ. ಬಾ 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 ಬಾ.
ಆ ಕಡೆಯಿಂದ ನೀರು ಹಚ್ಚಿ.
ಯಾವುದಕ್ಕೆ ಹೊರಟ್ವಿ? ಆಲ್ಮೋಸ್ಟ್ 28 ಕಿಲೋಮೀಟರ್ಸ್ ತೋರಿಸ್ತಿದೆ. 1 ಅವರ್ 25 ಮಿನಿಟ್ಸ್, 1.25 ಅವರ್ ಅಷ್ಟರಲ್ಲಿ ಹೋಗ್ತೀವಿ. ನಾನು ಇದೇ ಫ್ರೆಂಡ್ಸ್ ಅಕ್ಷಯ ತೃತೀಯಕ್ಕೆ ತೊಗೊಂಡಿದ್ದ ಡಾಲರು. ನಾನು ಇದಕ್ಕೆ ಸರ ಮಾಡ್ಸೋಣ ಅನ್ಕೊಂಡಿದ್ದೀನಿ. ರೆಡ್ ಅಲ್ಲ, ಸಾರಿ, ಬ್ಲ್ಯಾಕ್ ಥ್ರೆಡ್ ಕಲರ್ ಗುಂಡು ಗುಂಡು ಹಾಕ್ಸ್ಬಿಟ್ಟು ಮಾಡ್ಸೋಣ ಅಥವಾ ಯಾವ ಥರ ಮಾಡ್ಸೋಣ ಅಂತ ಯೋಚನೆ ಮಾಡ್ಕೊಂಡು ನಾನು ಮಾಡಿಸೇ ಇಲ್ಲ. ಇದು ಡಾಲರು. ಚೈನ್ ಮೊದಲೇ ಇತ್ತು, ಇದಕ್ಕೆ ನಾನು ಇದನ್ನು ಹಾಕೊಂಡಿದ್ದೀನಿ. ಈ ಥರ ಕಾಣಿಸ್ತಿದೆ. ನನಗೆ ಡಿಟ್ಯಾಚ್ಡ್ ಬೇಕಾಗಿತ್ತು, ಇದು ಅಟ್ಯಾಚ್ಡ್. ಡಿಟ್ಯಾಚ್ಡ್ ಅಂದರೆ ಯಾವುದು ಥರ ಹುಕ್ ಥರ ಬಂದಿರುತ್ತೆ, ಸೊ ನಾನು ಹಾಕೋಬೋದು. ಬಟ್ ಅದು ಇರಲಿಲ್ಲ. ಅಕ್ಷಯ ತೃತೀಯಗೆ ಅರ್ಜೆಂಟಾಗಿ ಇದನ್ನೇ ತೊಗೊಂಡೆ. ನಾನು ಗೋಲ್ಡ್ ಮೇಲೆ ಅಷ್ಟು ಇನ್ವೆಸ್ಟ್ ಮಾಡೋಕ್ಕೆ ಹೋಗಲ್ಲ. ಆಲ್ಮೋಸ್ಟ್ ನಾನು ಗೋಲ್ಡ್ ತೊಗೊಂಡು ಒಂದು 4 ವರ್ಷನೇ ಆಗೋಯ್ತು. ನನ್ನ ಸೀಮಂತ ಟೈಮಲ್ಲಿ ಹಸ್ಬೆಂಡ್ ಒಂದು ಕೃಷ್ಣನ್ ಸರ ಕೊಡ್ಸಿದ್ ಬಿಟ್ರೆ ಅದಾದ್ಮೇಲಿಂದ ನಾನು ತೊಗೊಂಡೇ ಇಲ್ಲ. ಇರು.
ಮಾತಾಡ್ಬೇಡ್ದಿರು. ಇವಾಗ ಹೋಗ್ತಾ ಇದೀವಿ. ನನ್ನ ಮಗ ಹಾಯ್ ಮಾಡು. Hi friends, hi friends.
Hi ಗುಂಟಿದಿ ಇಲ್ಲಿದು.
ನೋಡೋಣ, ನನ್ನ ಕಸಿನ್ ಪಲ್ಲವಿನೂ ಬರ್ತೀನಿ ಅಂತ ಹೇಳಿದಾಳೆ. ಅವನು ನನ್ನ ಕಸಿನು ಮತ್ತು ತಮ್ಮ ಹಂಗೆ ಬರ್ತಾರಂತೆ. ನಾವು ಹಿಂಗೆ ಹೋಗ್ತಾ ಇದೀವಿ.
ಫ್ರೆಂಡ್ ಬರ್ತಾನೆ.
ಕೃತಿನು. ಸೊ ನೋಡೋಣ, ಹೋಗ್ತಾ ಹೋಗ್ತಾ ಇವತ್ತಿನ ದಿನ ವಿಡಿಯೋ ಹೇಗಾಗುತ್ತೆ ಅಂತ ಕಮೆಂಟ್. ಫ್ರೆಂಡ್ಸ್, ನಂಗೆ ಫಸ್ಟ್ ಎಲ್ಲ ಒಂದು ವೈಟ್ ಹೇರ್ಸ್ ಇರಲಿಲ್ಲ, ಈ ನಡುವೆ ವೈಟ್ ಹೇರ್ಸ್ ಆಗ್ತಾ ಇದೆ, ವಯಸ್ಸು ಆಗ್ತಾ ಇದೆ ಅಲ್ವಾ ತಕ್ಷಿ?
ಅಲ್ವಾ ಗುಂಟ?
ಆಲ್ರೆಡಿ 1 ಗಂಟೆ ಆಯಿತು, ಇನ್ನ ಜಾಮ್ ಟ್ರಾಫಿಕ್. ಯಾವಾಗ ರೀಚ್ ಆಗ್ತೀವಿ ಗೊತ್ತಿಲ್ಲ. ಪಲ್ಲವಿ ಬರ.
ಹೋಗು ಮಮ್ಮ ಹತ್ರ ಹೋಗು, ಮಮ್ಮ ಹತ್ರ ಹೋಗು, ಹೋಗು, ಹೋಗು.
ಲೊಕೇಶನ್ಗೆ ಬಂದಿದ್ದೀವಿ. ನನ್ನ ಕಸಿನೇ ಬಂದಿಲ್ಲ, ವೆಯ್ಟ್ ಮಾಡ್ತಾ ಇದ್ದೀವಿ. ಹೋಗಿ ಮಾತಾಡಿಸಿ ಫೋಟೋ ತೊಗೊಂಬಂದ್ವಿ. ಇವಾಗ ಕಾರಲ್ಲೇ ಕೂತಿದ್ದೀವಿ. ಅಲ್ಲಿ ಸ್ವಲ್ಪ ಜನ ಜಾಸ್ತಿ ಇದ್ದಾರೆ ಅಂತ. ನೋಡೋಣ ಎಷ್ಟು ಗಂಟೆಗೆ ಬರ್ತಾಳೆ ಅಂತ. ಬಂದಮೇಲೆ ಅವಳಿಗೆ ಸರಿಯಾಗಿ ಕ್ಲಾಸ್ ತೊಗೊತೀನಿ.
ನಮ್ ಕೂತಿ.
ಕಾಂಪ್ಯಾಕ್ಟ್ ಪೌಡರ್ ಬಂದು ಶುಗರ್. ಜುಮ್ಕಿ ಚೆನ್ನಾಗಿ ಕಾಣ್ತಾ ಇದೆ.
ಹಾಕೋಣ.
ಹಾಕಿ ಹಾಕಿ. ಊಟ ಆಯಿತು, ಇಲ್ಲೇ ವೆಗಾ ಸಿಟಿ ಮಾಲಿಗೆ ಬಂದಿದ್ದೀವಿ. ಸಾರಿ, ಊಟ ಆಯಿತು, ವೆಗಾ ಸಿಟಿ ಮಾಲಿಗೆ ಹೋಗ್ತಾ ಇದ್ವಿ. ಇಲ್ಲೇ ನಿಯರ್ ಬೈ ಶುಗರ್ ಕಾಸ್ಮೆಟಿಕ್ಸ್ ಏನೋ ಆಫರ್ ಇದೆ ಅಂತ ನನ್ನ ಕಸಿನ್ ಹೇಳ್ತಾ ಇದ್ದಾಳೆ. ನನಗೇನು ಇವಾಗ ತೊಗೊಳೋಣ ಅಂತ ಕಾಸ್ಮೆಟಿಕ್ಸ್ ಏನು ಯೂಸ್ ಮಾಡಲ್ಲ, ಅವಳು ತಗೋ ಅಂತ ಹೇಳ್ತಾ ಇದ್ದಾಳೆ. ನೋಡೋಣ ಹೋಗಿ.
ಅವ್ವ.
ನನ್ನ ಕಸಿನು ಶುಗರ್ ಕಾಸ್ಮೆಟಿಕ್ಸ್ದು ಆಫರ್ ಇದೆ, 20% ಆಫರು, ವೆಗಾ ಸಿಟಿ ಮಾಲ್ಗೆ ಹೋಗೋಣ ಅಂತ ಕರ್ಕೊಂಡು ಹೋದ್ಲು. ನಾನು ಅಷ್ಟು ಕಾಸ್ಮೆಟಿಕ್ಸ್ ಯೂಸ್ ಮಾಡಲ್ಲ, ಯಾವಾಗಾದರೂ ತೊಗೊಂಡು ಇಟ್ಕೊಬೇಕು ಅಕೇಶ್ನಲ್ ಯೂಸ್ ಮಾಡೋಕ್ಕೆ. ಅದಾದಮೇಲೆ ಮ್ಯಾಕ್ಸ್ H&Mಗೆ ಹೋದ್ವಿ, ಏನೋ ಆಫರ್ ನಡೀತಾ ಇದೆ ಅಂತ ಅಂದ್ಬಿಟ್ಟು. ಅವಳು ಕೆಲವೊಂದು ಬಟ್ಟೆಗಳನ್ನ ನೋಡಿದ್ಲು ಅವಳ ಮಗಳಿಗೆ. ನನಗೂ H&Mಲ್ಲಿ ಕೆಲವೊಂದಷ್ಟು ಬಟ್ಟೆಗಳಿಷ್ಟ ಆಯಿತು, ಬಟ್ ನಾನು ಯಾವುದೂ ಏನು ಅಷ್ಟು ತೊಗೊಂಡಿಲ್ಲ. ಇನ್ನು ಕೆಲವೊಂದು ಹಾಕೊಳ್ದೇ ಇರೋದು ಇದೆ. ಸೊ ನಾನು ಏನೇ ತೊಗೊಬೇಕಂದ್ರೂ ಒಂದು 2-3 ಸತಿ ಯೋಚನೆ ಮಾಡಿ ತೊಗೊತೀನಿ, ಬಟ್ಟೆನೇ ಆಗಿರ್ಬೋದು ಏನೇ ಆಗಿರ್ಬೋದು. ನನಗೆ ಇದು ಸೆಟ್ ಇಷ್ಟ ಆಯಿತು, ಬಟ್ ನಾನೇನು ತೊಗೊಳ್ಳಿಲ್ಲ. ಅದಾದಮೇಲೆ ನಾವು ಶುಗರ್ ಕಾಸ್ಮೆಟಿಕ್ಸ್ ನನಗೆ ಯಾವುದು ಸ್ಕಿನ್ ಟೋನಿಗೆ ಮ್ಯಾಚ್ ಆಗುತ್ತೆ ಫೌಂಡೇಶನ್ನು ಅಂತ ಎಲ್ಲ ನೋಡಿದ್ವಿ. 20% ಗಂಟ ಆಫರ್ ಇತ್ತು. ನನ್ನ ಕಸಿನ್ ತೊಗೊಂತ ಅಂದ್ಲು, ಬಟ್ ಸದ್ಯಕ್ಕೆ ಯಾವುದು ಫಂಕ್ಷನ್ ಇಲ್ಲ, ಯಾವುದಾದ್ರು ಫ್ಯಾಮಿಲಿ ಫಂಕ್ಷನ್ ಇದ್ದಾಗ ತೊಗೊಂಡ್ರೆ ಆಯಿತು ಅಂದ್ಬಿಟ್ಟು ಬೇಡ ಅಂತ ಅಂದ್ವಿ. ನಾವು ಏನೂ ತಿಂದಲೂ ಇಲ್ಲ, ಕುಡ್ದೂ ಇಲ್ಲ, ಯಾಕಂದರೆ ನಾವು ಬೀಗ್ರೂಟಲ್ಲಿ ಊಟ ಮಾಡಿದ್ದೆ ಹೆವಿ ಆಗಿಬಿಟ್ಟಿತ್ತು. ಅದಾದಮೇಲೆ ನನ್ನ ಮಗನಿಗೆ ಟ್ರೈನಲ್ಲಿ ಆಟಾಡ್ಸಿದ್ರು ನನ್ನ ಕಸಿನು. ನನ್ನ ಮಗನ ಜೊತೆ ನಾನು ಕುತ್ಕೊಂಡಿದ್ದೆ. ಅವನು ಕಾರ್ ಡ್ರೈವು, ಕೆಲವೊಂದೆಲ್ಲ ಆಟ ಆಡ್ದ, ತುಂಬಾ ಎಂಜಾಯ್ ಮಾಡ್ದ. ಅದಾದಮೇಲೆ ಸ್ಪಾರಲ್ಲಿ ಆಫರ್ ಇದೆ, ಹೋಗೋಣ ಅಂತ ಕರ್ಕೊಂಡು ಹೋದರು. ಸ್ಪಾರಲ್ಲಿ ಕೆಲವೊಂದು ಮನೆಗೆ ಬೇಕಾಗಿರೋ ಐಟಮ್ನ ತೊಗೊಂಡೆ. ನನಗೆ ಮೇಯ್ನಾಗಿ ವಾಷಿಂಗ್ ಮಿಷಿನ್ ಪೌಡರ್ ಬೇಕಾಗಿತ್ತು, ಖಾಲಿ ಆಗಿಬಿಟ್ಟಿತ್ತು. ನಾನು ವಿಡಿಯೋನ ಆಲ್ಮೋಸ್ಟ್ ರಾನೇ ಹಾಕಿದ್ದೀನಿ, ತುಂಬ ವಾಯ್ಸ್ ಓವರ್ ಕೊಟ್ಟಿಲ್ಲ. ಕೆಲವೊಂದು ಕಡೆ ಬೇಕಾಗಿದ್ದ ಕಡೆ ಮಾತ್ರ ವಾಯ್ಸ್ ಓವರ್ನ ಕೊಟ್ಟಿದ್ದೀನಿ. ಹೋಪ್ ನಿಮ್ಗೆ ಇಷ್ಟ ಆಗುತ್ತೆ.
ವಾಷಿಂಗ್ ಮಿಷಿನ್ ಪೌಡರ್ ಬರ್ತಾನೆ 1200 ಇದೆ. ಇದೇ ಓಡ್ಸೋ ಅನ್ಕೊಂಬರಲ್ಲ.
ಬ್ಯಾಕ್ ಮನೆ ಕಡೆ ಹೊರಟ್ವಿ. ಟೈಮ್ ಬಂದು ಆಲ್ಮೋಸ್ಟ್ 6:30 ಆಯಿತು. ಹೋಗ್ತಾ ಇದೀವಿ, ಟಯರ್ಡ್ ಆಗಿಬಿಟ್ಟಿದ್ದೀವಿ. ಇನ್ನೊಂದು 45 ಮಿನಿಟ್ಸ್ ಇದೆ, ಮನೆಗೆ ಹೋಗಿ ತಲುಪ್ತೀವಿ. ನೋಡಬೇಕು, ಮನೆಗೆ ಹೋಗಿ ಅಡುಗೆ ಮಾಡಬೇಕು. ಸಾಂಬಾರು ಇದೆ, ರೈಸ್ ಏನಾದರೂ ಮಾಡ್ಕೊಳ್ಳೋಣ ಅಂದ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಮತ್ತೆ ಆಫೀಸ್ ಕೆಲಸ, ಡೈಲಿ ರೊಟೀನ್ ಸ್ಟಾರ್ಟ್ ಆಗಿಬಿಡುತ್ತೆ. ಒಂಥರ ವೀಕೆಂಡ್ಸ್ ಹೇಗೆ ಹೋಗುತ್ತೆ ಅನ್ನೋದೇ ಗೊತ್ತಿಲ್ಲ. ಮಗ ಮುಂದೆ ಮಲಗಿದ್ದಾನೆ, ಕರ್ಕೊಳ್ಳ.
ಇವಾಗ ಆಗಲ್ಲ ಇಲ್ಲಿ.
Welcome back. ಇವಾಗ ಸ್ವಲ್ಪ ಹೊತ್ತಲ್ಲಿ ಮನೆ ಬಂದ್ವಿ, ಟಯರ್ಡ್ ಆಗಿಬಿಟ್ಟಿದೆ. ನನ್ನ ಹಸ್ಬೆಂಡ್ ಡ್ರೈವ್ ಮಾಡಿ ಟಯರ್ಡ್ ಆಗಿದ್ದೀನಿ ಅಂದರು, ಸೊ ಅದಕ್ಕೆ ಟೀಗೆ ಇಕ್ಕಿದ್ದೀನಿ. ಸ್ಪಾರಲ್ಲಿ ಕೆಲವೊಂದಷ್ಟು ಗ್ರಾಸರೀಸ್ನ ಶಾಪ್ ಮಾಡಿದ್ವಿ. ಅದೇನೇನು ಶಾಪ್ ಮಾಡ್ತೆ ಅಂತ ತೋರಿಸ್ತೀನಿ. ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಆಮೇಲೆ ಒಂದು ಸೂಟ್ ಕೇಸು ತೊಗೊಂಡಿದ್ದೀವಿ. ಇದು ಸೂಟ್ ಕೇಸು. ಇಲ್ಲಿ 3 ಸೂಟ್ ಕೇಸ್ ಇದೆ ಇದ್ರೊಳಗಡೆ. ಸೊ ಎಲ್ಲಾದರೂ ಹೊರಗಡೆ ಹೋಗ್ಬೇಕೆ ಸೂಟ್ ಕೇಸ್ ಇರಲಿಲ್ಲ ನೀಟಾಗಿರೋದು, ಅದಕ್ಕೆ ಇದು ತೊಗೊಂಡ್ವಿ. ಈ ಸೈಜು, ಇದ್ರ ನೆಕ್ಸ್ಟ್ ಸೈಜ್ ಎಲ್ಲ ಇದೆ, ತೋರಿಸ್ತೀನಿ ನಾನು ಸ್ವಲ್ಪ ಫ್ರೆಶ್ ಅಪ್ ಆದಮೇಲೆ. ಆಮೇಲೆ ಸ್ಪಾರಲ್ಲೂ ಏನು ತೊಗೊಂಡ್ವಿ ಅಂತ ತೋರಿಸ್ತೀನಿ. ಟೀ ಮಾಡೋಕೆ ಇಕ್ಕಿದ್ದೀನಿ, ಟೀಗೆ ಕೊಟ್ಬಿಟ್ಟು ಆಗ ಬಂದು ಸ್ವಲ್ಪ ಟೀ ಕುಡಿದ್ಬಿಟ್ಟು ರೆಸ್ಟ್ ಮಾಡ್ತಾ ಇದ್ವಿ. ಆಮೇಲೆ ನಾವು ಸೂಟ್ ಕೇಸ್ ತೊಗೊಂಡಿದ್ವಿ, ಇದು ತೋರ್ಸೋಣ ಅಂತ ಅಂದ್ಬಿಟ್ಟು. ಇದು ಯಾವ ಬ್ರ್ಯಾಂಡು ಬರ್ತದೆ, ಯಾವ ಬ್ರ್ಯಾಂಡು?
ಅಲ್ಲೇ ಬರ್ತದೆ ನೋಡಿ,
American Tourist brand. ಇದು 3 ಸೆಟ್ ಒಟ್ಟಿಗೆ ತೊಗೊಂಡಿದ್ದೀವಿ. ಇದು ಒಂದು ಸೈಜು ಚೆನ್ನಾಗಿದೆ, ಅಮೆರಿಕನ್ ಟೂರಿಸ್ಟ್. ನಮಗೆ 80% ಡಿಸ್ಕೌಂಟಲ್ಲಿ ಸಿಕ್ತು. ನಮಗಿದು 2 ಸೈಜ್ ಸಾಕಾಗಿತ್ತು, ಬಟ್ ಆಫರ್ ಇತ್ತಲ್ಲ, 3 ತೊಗೊಂಡ್ವಿ. ಒಂದು ಸೈಜು ಇದು ನನ್ನ ಮೆಗಾ ಸಿಟಿ ಮಾಲಲ್ಲಿ ತೊಗೊಂಡಿರೋದು. ಆಮೇಲೆ ಎಲ್ಲ ಬಿಚ್ಚಿದ್ರೆ ನನ್ನ ಹಸ್ಬೆಂಡ್ ಬೈತಾರೆ.
ಇದು ಇವತ್ತು ನಾವು ಜಸ್ಟ್ ಸ್ಪಾರಲ್ಲಿ ಸ್ವಲ್ಪ ಶಾಪಿಂಗ್ ಮಾಡ್ಕೊ ಬಂದ್ವಿ. ಇದನ್ನೇ ನಾವು ತೊಗೊಂಡಿದ್ವಿ. ಅಂದರೆ 15 ಡೇಸ್ ಬ್ಯಾಕ್ ನನ್ನ ಕಸಿನ್ ತಂದಿಕ್ಕಿದ್ರು. ಇವಾಗ ಕಾರಲ್ಲಿ ಇಕ್ಕಿದ್ರು, ಇವಾಗ ತಂದ್ವಲ್ಲ ತೋರ್ಸೋಣ ಅಂತ ಅಂದ್ಬಿಟ್ಟು. ಇದೊಂದು ಸೈಜು ನೋಡಿ, ಇದೊಂದು ಸೈಜು, ಇದೊಂದು ಸೈಜು ಎಲ್ಲ ಒಟ್ಟಿಗೆ ಹಾಕಿ ಕವರಲ್ಲಿ ಹಾಕಿ ಇಟ್ಬಿಡೋಣ ಅಂತ ಅಂದ್ಬಿಟ್ಟು. ಆಮೇಲೆ ಅಮೇರಿಕನ್ ಟೂರಿಸ್ಟರು ಬ್ರ್ಯಾಂಡ್. ಆಮೇಲೆ ಇದೊಂದು ಸೈಜು, ಇದು ಚಿಕ್ಕದು ನನ್ನ ಮಗಂಗಾಗುತ್ತೆ.
ನನಗೆ 80% ಆಫರಲ್ಲಿ ಸಿಕ್ತು, 4800 ವರ್ತ್.
ಇನ್ನೊಂದು ಮಿಡಲಲ್ಲಿ ಇರೋದು ನನಗೆ, ನನ್ನ ಹಸ್ಬೆಂಡ್. ಅಥವಾ ಮೂರು ಜನದ್ದು ಒಂದೇ ಪ್ಯಾಕ್ ಮಾಡಬೇಕು ಅಂದರೆ ಇದಾಗಲ್ಲ.
ಯಾವಾಗಲೂ ಆಫರ್ ಬಿಡಲ್ಲ, ಆಫರ್ ಬಿಟ್ಟಾಗ ನನಗೆ ಕಸಿನ್ ಹೇಳಿದ್ರು ಚೆನ್ನಾಗಿದೆ, ಯಾವಾಗ ಯೂಸ್ ಮಾಡಬೇಕು ಗೊತ್ತಿಲ್ಲ.
ಸೊ ಇದು ಒಂದು ಸೈಜು, ಇದೊಂದು ಸೈಜು, ಮೂರು ಸೈಜ್.
ಕವರ್ ಹಾಕಿಟ್ಬಿಟ್ಟು ಯಾವಾಗ ನೆಕ್ಸ್ಟ್ ಹೋದಾಗ ಯೂಸ್ ಮಾಡಿಕೊಂಡ್ರೆ ಆಯಿತು, ಇಲ್ಲ
ನಮ್ಗೆ 80% ಆಫಲ್ಲಿ ಸಿಕ್ತು. ಆಲ್ಮೋಸ್ಟ್ 4800 ಆಯಿತು. ಇವತ್ತು ಹೋಗಿದ್ವಿ, ಕೇಳಿದ್ರೆ ಒಂದು ಸೈಜ್ಗೆ 3, 3.5 ಅಂತ ಹೇಳಿದ್ರು. ಅಮೇರಿಕನ್ ಟೂರಿಸ್ಟ್. ಆಮೇಲೆ ನಾವು ಇವತ್ತು ಸ್ಪಾರಲ್ಲಿ ಕೆಲವೊಂದಷ್ಟು ಗ್ರಾಸರೀಸ್ನ ಶಾಪ್ ಮಾಡಿದ್ದೀನಿ. ಏನೇನು ಮಾಡಿದ್ದೀನಿ ಅಂತಲೇ ತೋರಿಸ್ಬಿಡ್ತೀನಿ. ವಾಷಿಂಗ್ ಮಿಷಿನ್ ಪೌಡರ್ ಇರಲಿಲ್ಲ, ಅದಕ್ಕೆ ಇವತ್ತು ವಾಷಿಂಗ್ ಮಿಷಿನ್ ಪೌಡರ್ನ ತೊಗೊಂಡು ಸರ್ಫ್ ಎಕ್ಸೆಲ್ ಪರವಾಗಿಲ್ಲ, ಸ್ಪಾರ್ ವೆಗಾ ಸಿಟಿ ಮಾಲ್ ಸ್ಪಾರಲ್ಲಿ ತೊಗೊಂಡಿದ್ದು 950 ಏನೋ 6 kgದು. ಡಿಮಾರ್ಟಲ್ಲೂ ಜಾಸ್ತಿ ಇತ್ತು. ಇದು ಒಂದು ಆರ್ಗ್ಯಾನಿಕ್ ಜಾಗ್ರಿ ತೊಗೊಂಡೆ. ಆರ್ಗ್ಯಾನಿಕ್ ಬೆಲ್ಲ ನಮ್ಮ ಮನೇಲಿ ಒಂದೊಂದು ಸತಿ ಯೂಸ್ ಮಾಡ್ತೀವಿ. ಗ್ರಾಸರಿ ಏನು ಶಾಪ್ ಮಾಡೋಕ್ಕಿರಲಿಲ್ಲ, ವಾಷಿಂಗ್ ಮಿಷಿನ್ ಪೌಡರ್ ಒಂದು ಬೇಕಾಗಿತ್ತು, ಹೆಂಗೂ ಹೋಗಿದ್ದೀವಲ್ಲ ಅಂತ ತೊಗೊಂಡ್ವಿ. ಎಣ್ಣೆ ಗೋಲ್ಡ್ ವಿನ್ನರು. ಆಮೇಲೆ ಇದು ಒಂದು ಬ್ರಿಟಾನಿಯಾ ಗುಡ್ಡೆ ಬಿಸ್ಕೆಟ್ ತೊಗೊಂಡಿದ್ದಾರೆ. ಆಮೇಲೆ ಇದು ರಾಗಿ ಮಿಕ್ಸ್ಚರು. ಆಮೇಲೆ ಇದು ಕರ್ದಿರೋ ಅವಲಕ್ಕಿ. ಆಮೇಲೆ ಒಂದು ಚಿಕ್ಕದ ಪನ್ನೀರ್ ತೊಗೊಂಡೆ, 200 grams. Usually 500 grams Milky Mist ತಂದು ಇಟ್ಕೊಂಡ್ಬಿಡ್ತೀನಿ, ಸದ್ಯಕ್ಕೆ 200 ಗ್ರಾಮ್ಸ್ ಸಾಕು ಅಂತ. ಅದಾದಮೇಲೆ ಇದೊಂದು ಕಿಸಾನ್ದು ಪೀನಟ್ ಬಟರು, ಇದು 50% ಆಫ್ ಏನೋ ಇತ್ತು.
50% off.
ಆಮೇಲೆ ಇದೊಂದು ಮಿಲ್ಕಿ ಮಿಸ್ಟ್ ಬಟರು. ಆಮೇಲೆ ಇದೇನೋ ಕೋಹಾ ಸ್ವೀಟ್ ಅಂತ ಚೆನ್ನಾಗಿರುತ್ತೆ ಅಂತ ತೊಗೊಂಡು. ಆಮೇಲೆ ಮಖಾನ ತೊಗೊಂಡಿದ್ದೀನಿ, ತುಂಬ ದಿವಸದಿಂದ ಮಖಾನ ತೊಗೊಳ್ಳೋಣ ಅನ್ಕೊತಾ ಇದ್ದೆ. ಗರಂ ಮಸಾಲೆ ಇರಲಿಲ್ಲ, ಚಿಕ್ಕದೊಂದು ಗರಂ ಮಸಾಲ ಪ್ಯಾಕೆಟು. ಇದು ಮಿಲ್ಕ್ ಶೇಕ್, ಮಿಲ್ಕಿ ಮಿಸ್ಟು ಚಾಕ್ಲೇಟ್ ಮಿಲ್ಕ್ shake. ನನ್ನ ಮಗ ಸ್ಕೂಲಿಂದ ಬಂದಾಗ ಒಂದೊಂದು ಗ್ಲಾಸ್, ನನ್ನ ಹಸ್ಬೆಂಡ್ಗೂ ಚಾಕ್ಲೇಟ್ ಮಿಲ್ಕ್ ಶೇಕ್ಸ್ ಇಷ್ಟ ಆಗುತ್ತೆ ತೊಗೊಂಡ್ವಿ. ಆಮೇಲೆ ನನ್ನ ಮಗನಿಗೆ ಫ್ಲೇವರ್ಡ್ ಯೋಗರ್ಟ್ ಇಷ್ಟ ಆಗುತ್ತೆ, ಮ್ಯಾಂಗೋ ಫ್ಲೇವರ್ ಒಂದು ಯೋಗರ್ಟ್ನ ತೊಗೊಂಡ್ವಿ. ಅಷ್ಟೇ ಇವತ್ತು ಶಾಪಿಂಗ್ ಮಾಡಿದ್ದು. ಮಗ ಮನ್ಕೊಂಡ್ಬಿಟ್ಟಿದ್ದಾನೆ ಮೆಗಾ ಸಿಟಿ ಮಾಲಲ್ಲಿ, ತುಂಬ ಆಟ ಆಡ್ಬಿಟ್ಟ, ಸುಸ್ತಾಗಿ ಮನ್ಕೊಂಡ್ಬಿಟ್ಟಿದ್ದಾನೆ. ಡೇ ಚೆನ್ನಾಗಿದೆ, ಸ್ವಲ್ಪ ಟಯರ್ಡ್ ಅನಿಸ್ತಿದೆ. ಸೊ ಮಗ ಎದ್ರೆ ಅವ್ನಿಗೆ ಊಟ ಮಾಡಿಸೋದಿಲ್ಲ ಅಂದರೆ ಹಂಗೆ ಮನ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ ಹಸ್ಬೆಂಡು.
ಫ್ರೆಂಡ್ಸ್, ಹೋಪ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ. ಇಷ್ಟ ಆದರೆ ದಯವಿಟ್ಟು ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನನ್ನನ್ನು ಇನ್ಸ್ಟಾಗ್ರಾಮಲ್ಲೂ ಸಹ ಫಾಲೋ ಮಾಡ್ಬೋದು, ಬಿಂದು ದಶರಥ್ ಗೌಡ. ಮತ್ತು ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಊಟ ಮಾಡಿಬಿಟ್ಟು ಮಲ್ಕೊಂಡು ಆದರೆ ಸೋಮವಾರ ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿಗೆ ಬಾಯ್, ಗುಡ್ ನೈಟ್.